ಚನ್ಮಲ್ಪುರ ಬಿರಾದಾರ್ ನಿವೃತ್ತ ಫುಡ್ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಈ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ
ज्योति से ज्योति जगाते चलो, प्रेम की गंगा बहाते चलो।
ಕೋರುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿರುವ ಶ್ರೀ ಬಸವ ಬಸವರಾಜಗೌಡ ಬಿರಾದಾರ್ ಕಾಂಗ್ರೆಸ್ ಮುಖಂಡರು ಮಾಗಣಗೇರಿ ಇವರಿಗೂ ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿಯಾಗಿ ಶ್ರೀ ದೇವಿ ಮೂರ್ತಿಗೆ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡಲಿರುವ ಗುರುಲಿಂಗಪ್ಪಗೌಡ ಪೊಲೀಸ್ ಪಾಟೀಲ್ ಮಾಗಣಗೇರಿ ಅವರು ಹಾಗೂ ಚರ್ಮಲಪ್ಪ ಬಿರಾದಾರು ಅವರಿಗೂ ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮೈಸಿತಪ್ಪ ಮೇತ್ರಿ ಸಾಕಿನ್ ಉರ್ಷಾನಟ್ಟಿ ಅವರಿಗೂ ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮೂರಿನ ಅಳಿಯವರಾದಂತಹ ಸಂಗಣ್ಣ ಬಸಪ್ಪ ಮೇತ್ರಿ ಸಾಕಿನ ಸಿಂದಗಿ ಇವರಿಗೂ ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಲ್ಲಣ್ಣ ಇಜೇರಿ ಅವರು ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ನಂದಿಯಾದಂತಹ ಪ್ರವೀಣ್ ಕೋಸಿರ್ಸಿಗವರು ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈಗ ನಮ್ಮ ಕಾರ್ಯಕ್ರಮವನ್ನು ಇಡೀ ದೇಶಾದ್ಯಂತ ಪ್ರಚಾರ ಮಾಡಲಿರುವ A C S Kadakol Ambareesh ಅವರು ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ, ನಮ್ಮೂರಿನ ಎಲ್ಲರಿಗೂ ಕೂಡ ಸಮಸ್ತ ಯತ್ನಾಳ ಗ್ರಾಮಸ್ಥರ ಪರವಾಗಿ ಹಾರ್ದಿಕ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈಗ ಫೋಟೋಕ್ಕೆ ಪುಷ್ಪಾರ್ಚನೆ ಶ್ರೀ ಗುರುಲಿಂಗಪ್ಪಗೌಡ ಪೊಲೀಸ್ ಪಾಟೀಲ್ ಮಾಗಣಗೇರಿ ಅವರು ಹಾಗೂ ಚನ್ನಮಲ್ಲಪ್ಪಗೌಡ ಬಿರಾದಾರ್ ಅವರು ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡುವರು ಕೇಳ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ. ಚನ್ನಮಲ್ಲಪ್ಪಗೌಡ ಬಿರಾದಾರ್ ನಿವೃತ್ತ ಫುಡ್ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಈ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ಮಹಾದೇವ. ಆದಿಶಕ್ತಿ ಜಗಜ್ಜನನಿ ದೇವಮ ತಾಯಿ ಮಾತಾ ಕಿ ಜಯ. ಮಹಾಂತ ಮಡಿವಳೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಒಳ್ಳೆಯ ಗಪ್ ಕುತ್ತರ್ ಮಹಾರಾಜ್.
ಅದೇ ರೀತಿಯಾಗಿ ಇವತ್ತು ಈ ಪುರಾಣಿಕರ ನೇತೃತ್ವದಲ್ಲಿ ಅವರ ಸಾನ್ನಿಧ್ಯದಲ್ಲಿ ಶ್ರೀ ಬಸವರಾಜಗೌಡ ಬಿರಾದಾರ್ ಕಾಂಗ್ರೆಸ್ ಮುಖಂಡರು ಮಾಗಣಗೇರಿ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ಅದಕ್ಕೆ ಆ ಪುರಾಣಿಕರು ಕೂಡ ಸಾಥ್ ನೀಡಬೇಕು. ಉದ್ಘಾಟನೆ ಬೆಳಕನ್ನು ನೀಡುವ ದೀಪ ಎಲ್ಲ ಜೀವನದಲ್ಲಿ ಸ ಜ್ಞಾನದ ಬೆಳಕನ್ನು ಕೊಡುತ್ತಾರೆ ಎಂದು ಬೇಡಿಕೊಳ್ಳುತ್ತಾ ಬೆಳಗುವ ದೀಪವೇ ಉದ್ಘಾಟನಾ ಸಮಾರಂಭ.
ಹಲೋ.
ಉದ್ಘಾಟನೆ ಒಂದು ಹಾಡನ್ನು ಹಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ज्योति से ज्योति चलो, प्रेम की गंगा बहाते चलो। ज्योति से ज्योति जगाते चलो, प्रेम
ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆ ತಟ್ಟಬೇಕು.
जय मंगलम जय नमः ಪಾರ್ವತಿ ಶಿವ ಮಹಾದೇವ.
ಸನ್ಮಾನ ಸ್ವೀಕರಿಸಿದ ಪಂಡಿತ್ ಶಿವಕುಮಾರ ಶಾಸ್ತ್ರಿ ಹಾಗೂ ನಿಂಗನಗೌಡ ಪಾಟೀಲ್ ಅವರಿಗೆ ಧನ್ಯವಾದಗಳು. ನಮ್ಮೂರಿನ ಗುರುಗಳು ಆದಂತ ಡಾಕ್ಟರ್ ಶಿವಕುಮಾರ್ ಹಿರೇಮಠ ಅವರಿಗೆ ಶಂಕರ ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದ ಶಿವಕುಮಾರ್ ಹಿರೇಮಠ ಅವರಿಗೆ.
ನೋಡಿಲ್ಲ
ದೇವಿಯ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತ ಸಂಗನಗೌಡ ಮಾಲಿ ಪಾಟೀಲ್ ಕಡಕೋಳ ಅವರಿಗೆ ಬಸವರಾಜ್ ನಿವೃತ್ತ ಶಿಕ್ಷಕರು ಮುತ್ತುರುಗಳು ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಸಂಗನಗೌಡ ಮಾಲಿ ಪಾಟೀಲ್ ಅವರಿಗೆ. ಇವತ್ತಿನ ಕಾರ್ಯಕ್ರಮವನ್ನ ನಿಂಗಣ್ಣ ಸರ್ ನಿಂಗಣ್ಣ ಸರ್ ಅವರು ವೇದಿಕೆ ಹತ್ರ ಬರಬೇಕು.
ಒಳಗಡೆ
ಸನ್ಮಾನ ಸ್ವೀಕರಿಸಿದ
ಬಸ್ ಕಡೆ
ಸಿದ್ದಪ್ಪ ಮೇತ್ರಿ ಸಾಕಿ ಉರ್ಚಾಂತಿ ಅವರಿಗೆ ಮಾತೇಶ್ ನಾಯ್ಕೋಡಿ ಅವರು, ಮಾತೇಶ್ ನಾಯ್ಕೋಡಿ ಯತ್ನಾಳ್ ಅವರು ಬಂದು ಸನ್ಮಾನಿಸಬೇಕು ಕೇಳ್ಕೊಳ್ತೇವೆ. ಮಾತೇಶ್ ನಾಯ್ಕೋಡಿ ಅವರು ಆದಷ್ಟು ಬೇಗನೆ ಬರಬೇಕು. ಮಾತೇಶ್ ನಾಯ್ಕೋಡಿ ಅವರು ಅವರ ಬರಬೇಕು. ಮಾತೇಶ್ ರಾಮಚಂದ್ರ ನಾಯ್ಕೋಡಿ ಅವರು ಅದಕ್ಕೆ ಬರಬೇಕು. ಇಬ್ಬರು ಕೂಡಿ ಸಾಕ್ರಿ. ಧನ್ಯವಾದಗಳು.
ಚಪ್ಪಾಳೆ ತಟ್ರಿ, ಚಪ್ಪಾಳೆ ತಟ್ರಿ.
ಸನ್ಮಾನ ಸ್ವೀಕರಿಸಿದ ದಂಪತಿಗಳು ಪೂಜ್ಯರಿಗೆ ಪುರಾಣಿಕರು ಸನ್ಮಾನಿಸಬೇಕು.
ವಿಡಿಯೋ ಮಾಡ್ಲೆ, Video photo.
S S Kadakol ಅವರು ಗುರುಗಳೇ, ಇಡೀ ನಿಮ್ಮ ಕಾರ್ಯಕ್ರಮ ಜಗತ್ತಿನಾದ್ಯಂತ ಪ್ರಸಾರ ಮಾಡ್ತಾರೆ. ಅವರಿಗೆ ಪೂಜ್ಯರು ಸನ್ಮಾನಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಅಂಬರೀಶ್ ಚಲೋ ದಿಕ್ಕದು.
ಇಲ್ಲಿ ನೋಡ್ರಪ್ಪ.
ಅದೇ ರೀತಿಯಾಗಿ ಇವತ್ತಿನ ಸಂಗೀತ ಕಲಾವಿದರು ಅಂತ ಅವರು ಕೂಡ ಶಿವಶರಣಪ್ಪ ಸಾವು ಅವರು ಸನ್ಮಾನಿಸಬೇಕು. ಖ್ಯಾತ ತಬಲಾವಾದಕರು ಆದಂತ ಮಾಂತೇಶ್ ಟಾಕಳಿ ಅವರಿಗೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ದೇವಿ ಫೋಟೋಕ್ಕೆ ಪುಷ್ಪಾರ್ಚನೆ ಮಾಡಿದಂತ ಗುರುಲಿಂಗಪ್ಪಗೌಡ ಪೊಲೀಸ್ ಪಾಟೀಲ್.
ನೆರವೇರಿದ ಸಮಸ್ತ ಯತ್ನಾಳ ಎಲ್ಲ ತಂದೆ ತಾಯಿಯಂದಿರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಜ್ಯೋತಿ ಬೆಳಗಿಸಿದ ಬಸವರಾಜಗೌಡ ಬಿರಾದರ್ ಮಾಗಣಿಗೇರಿ ಅವರಿಗೂ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಚನ್ಮಲಪ್ಪಗೌಡ ಕುಕ್ನೂರ್ ಅವರಿಗೂ ಮತ್ತು ಸಂಗನಗೌಡ ಪಾಟೀಲ್ ಕಡಕೋಳ ಇವರಿಗೂ ಸಮಸ್ತ ಎಲ್ಲ ಗುರು ಹಿರಿಯರ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಶರಣಬಸವೇಶ್ವರ ಮಹಾಪುರಾಣ ಪ್ರಾರಂಭೋತ್ಸವ ಮೊದಲನೇ ದಿನ ಸ್ವಲ್ಪ ಆತಂಕ ಆಗ್ತದ. ಯಾಕಂದ್ರೆ ಬೇಗನೆ ಪುರಾಣ ಚಾಲು ಆಗಂಗಿಲ್ಲ. ಅದರ ನಿಯಮ ಅನುಸಾರವಾಗಿ ಕಾರ್ಯಕ್ರಮ ನೆರವೇರಿದ ಮೇಲೆ ಪುರಾಣ ಪ್ರಾರಂಭ ಆಗ್ತದ. ಅದಕ್ಕೆ ತಾಯಂದಿರು ಹಿರಿಯರು ಯಾರು ಒಂದು ತಪ್ಪು ಅದು ಒಂದು ಇದು ಮಾಡ್ಕೋಬಾರ್ದು. ಯಾಕಂದ್ರ ಯತ್ನಾಳ ಗ್ರಾಮ ಅಂದ್ರ ಇದು ಎಲ್ಲರಿಗೂ ಸುತ್ತಮುತ್ತ ಹಳ್ಳಿಯ ಮಾದರಿ ಗ್ರಾಮ. ನಮ್ಮ ಆಯಿಯ ಒಂದು ಚರಿತ್ರೆ ಎಲ್ಲರಿಗೂ ಗೊತ್ತಿದೆ. ಏಳು ಊರಿಗೆ ಹೋಗ್ತಾಳ ಸಿಂದಗಿ ತಾಲೂಕಿನಲ್ಲಿ ಮತ್ತು ಈ ಜೇವರ್ಗಿ ಮತ್ತು ಜೇವರ್ಗಿ ಹೋಗಿ ಯಡ್ರಾಮಿಗೆ ಅದ, ಯಡ್ರಾಮಿ ತಾಲೂಕಿನಲ್ಲಿ ಆಯಿ ಹೋಗ್ತಾಳ. ಆ ಆಯಿ ಶಕ್ತಿ ಏನದ ಅನ್ನೋದು ಎಲ್ಲರಿಗೂ ಗೊತ್ತದ. ಆಕಿನ ಬಳಿ ಹೋಗಿ ನಾವೇನು ಕೇಳ್ತೀವಿ ಅದು ಇಷ್ಟಾರ್ಥವನ್ನು ನೆರವೇರಿಸ್ತಾಳ ಅನ್ನೋದು ಎಲ್ಲರಿಗೂ ಗೊತ್ತದ. ಯಾಕಂದ್ರ ಆದಿಶಕ್ತಿ ಅಂದ್ರ ಒಂದೇ ರೂಪದಲ್ಲಿ ತಾಳಿಲ್ಲ, ನಾನಾ ರೂಪದಲ್ಲಿ ಈ ಜಗತ್ತನ್ನೇ ತಾಳ್ಯಾಳ. ಶೃಂಗೇರಿ ಶಾರದಾಂಬ ಆಗಿರ್ಬೋದು, ಚಾಮುಂಡಿ ಆಗಿರ್ಬೋದು, ಘತ್ತರಗಿ ಬಾಗಮ್ಮ ಆಗಿರ್ಬೋದು, ಗುಡ್ಡಾಪುರ ದಾನಮ್ಮ ಆಗಿರ್ಬೋದು, ಮಹಾಲಕ್ಷ್ಮಿ ಜೇವರ್ಗಿ ಮಹಾಲಕ್ಷ್ಮಿ ಆಗಿರ್ಬೋದು, ಯಾವುದೇ ಎಲ್ಲ ಸಮಾಜದಲ್ಲಿ ಒಂದೊಂದು ತರನಾಗಿ ಅಕ್ಕಿ ನೆಲೆಸ್ಯಾಳ. ಆದ ಕಾರಣ ಆ ತಾಯಿ ಶಕ್ತಿ ಎಷ್ಟದಂದ್ರ ಆ ತಾಯಿಯಂದಿರಿಗೂ ಅವ್ರ ಆತ್ಮದಲ್ಲಿ ಇರ್ತದ. ಆದ ಕಾರಣ ಒಂದು ಈ ಯತ್ನಾಳ ಗ್ರಾಮ, ಒಂದು ಕಡಕೋಳ, ಮುಡ್ಡಿ, ಕಾಚಾಪುರ, ಕರ್ನಾಳ, ಮಾಗಣಗಿರಿ ಅಂದ್ರ ಇದು ಒಂದು ಈ ಸೂರ್ಯಚಂದ್ರ ಯಾರು ಎಷ್ಟು ಸತ್ಯದು ನಮ್ಮ ನಿಮ್ಮ ಬಾಂಧವ್ಯ ಅಷ್ಟೇ ಸತ್ಯ. ಯಾಕಂದ್ರ ಇದು ನಮಗೂ ನಿಮಗೂ ಬಿಡ್ಲಾರ್ದದ. ಒಂದಿನ ಹೋಗಿ ಒಂದಿನ ಬರ್ತದ ಅನ್ನಂಗಿಲ್ಲ, ಇದು ಪರಂಪರೆ ಅದ. ಯಾಕಂದ್ರ ವರ್ಷ ಜಾತ್ರೆ ವರ್ಷ ಹೆಚ್ಚೆಚ್ಚಿಗೆ ಆಗ್ಲಿಕ್ಕತ್ತದ. ನಾವು ಸಣ್ಣವರಿವಿ, ನಮಗೂ ಈ ಊರಿಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಬಂಧುಗಳು ಕರೆಸ್ತಾರ. ಯಾಕಂದ್ರೆ ಜಾತ್ರೆ ನಡಿಬೇಕಾದ್ರ ಎಲ್ಲರೂ ಎಲ್ಲರೂ ಎಲ್ಲ ಯಾವ ಸಮಾಜ ಈ ಸಮಾಜ ಇಲ್ಲ, ಎಲ್ಲಾ ಸಮಾಜದವರು ಒಂದುಗೂಡಿ ಚಪ್ಪಾಳೆ ಹೊಡೆದ್ರ ಈ ಯತ್ನಾಳ ಕೀರ್ತಿ ಇಡೀ ಜಗತ್ತಿಗೆ ಸಾರ್ತದ. ಇದು ಶತಸಿದ್ಧ. ಯಾಕಂದ್ರ ಒಂದು ಮನಸ್ಸಿನಾಗ ಒಂದು ಒಂದ್ ಮನಸ್ಸಿನಾಗ ಒಂದಿಟ್ರೆ ಯಾವ ಊರ್ ಜಾತ್ರೆ ಆಗಲ್ಲ. ನಮ್ಮೂರ್ ಇರ್ಬೋದು, ಯತ್ನಾಳ ಇರ್ಬೋದು, ಯಾವ ಜಾತ್ರೆ ಇರ್ಬೋದು. ಆದ ಕಾರಣ ಎಲ್ಲ ಯತ್ನಾಳ ಸಮಸ್ತ ಗ್ರಾಮಸ್ಥರು ಒಂದು ಆ ತಾಯಿಯ ಜಾತ್ರೆ ಅಂದ್ರ ಸುಳ್ಳು ಹೇಳಂಗಿಲ್ಲ. ಇಲ್ಲಿ ಯಾರು ಮುಸ್ಲಿಂ ಸಮಾಜ ಇದ್ರೆ ತಪ್ಪು ತಿಳ್ಕೊಬಾರ್ರಿ, ಕರ್ನಾಟಕದಾಗ ಜಾತ್ರೆ ನಡೀತದ. ಲಿಂಗಾಯತ್ ಸಮಾಜಕ್ಕಿಂತ ಮುಸ್ಲಿಂ ಸಮಾಜದವರು ಆ ಜಾತ್ರೆ ಮಾಡೋದು ನೋಡಿದ್ರೆ ನಾವೇ ನಾವೇ ಗಾಬರಿ ಆಗಿವಿ. ಅವ್ರು ಯಾವ ದೇವ್ರಿಗೂ ಕಾಯಿ ಹೊಡೆಯಂಗಿಲ್ಲ. ನಾವು ಜಾಮೆ ಕರ್ಕೊಂಡ್ ಬರ್ಲಕ್ ಹೋದಾಗ ಮುಚ್ಚರ ಖಾನಾಪುರ ಬರ್ಕ ಕರ್ನಾಟಕ ಎರಡು ಕಿಲೋಮೀಟರ್ ಅಂತಾರ, ಒಂದೊಂದು ಕಿಲೋಮೀಟರ್ ಹೊಲ್ದಾಗಿರ್ತಾರೆ. ಅಡ್ಡ ಬಿದ್ದು ಅಡ್ಡ ಬಿದ್ದು ಬಂದು ಕಾಯಿ ಹೊಡೆದು ಅಡ್ಡ ಅಡ್ಡ ಬೀಳ್ತಾರೆ, ನಮ್ಗೆ ದಾಟ್ರಿ ಅಂತಾರ. ಆ ಶಕ್ತಿ ಈ ತಾಯಿಯಲ್ಲಿ ಆದ. ಅವ್ರು ನೋಡ್ಯಾರ. ನೋಡಿದ ಬಳಿಕ ಅವ್ರು ಒಂದು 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 ಸೈಕಲ್ ಮೋಟರ್ ತರ್ಲಿ, ಯತ್ನಾಳದಾಗ ಇರ್ಲಿ ಯತ್ನಾಳಕ್ಕೆ ಬಂದು ಹೋಗ್ಯಾರ. ಮಾಗನಗೇರಿಗೆ ಇರ್ಲಿ, ಆ ಮಾಗನಗೇರಿ ಬಂದಾರ, ಕಡ್ಕೊಳಕ್ ಇದ್ರು ಕಡ್ಕೊಳಕ್ ಬಂದಾರ. ನಮ್ಮ ಯಾವ ದೇವ್ರಿಗೆ ಹೋಗಲ್ರಿ, ನಾವು ಆ ತಾಯಿ ನೋಡ್ಕೊಂಡಿವಿ. ಆ ತಾಯಿ ಹಂಗದ, ನಿಮ್ಮ ಊರ ದೇವಮಯಿ ಶಕ್ತಿ ಹಂಗದ. ನಮ್ಮ ಮಕ್ಕಳಿಗೆ ಆರಾಮಿರ್ಲಿ, ನಾವು ಯಾವುದಕ್ಕೆ ಆರಾಮಿರ್ಲಿ. ಹಂಗಾಗಿ ನಾವು ಆ ತಾಯಿ ಒಂದು ಶಕ್ತಿ ಆದ. ಎಲ್ಲ ಮಾಗಣಿಗೆ ಮಾಗಣಿಗೆ ಇರ್ಬೋದು, ಯತ್ನಾಳ ಇರ್ಬೋದು, ಎಲ್ಲರೂ ಕೂಡಿಕೊಂಡು ಒಂದು ಈ ಒಂದು ನಡೆಯುವಂತ ಕಾರ್ಯಕ್ರಮಕ್ಕ ನಾವು ಭಾಗಿಯಾಗಿವಿ. ನಮಗೂ ಒಂದು ಸನ್ಮಾನ ಮಾಡಿದಾರೆ, ಆದ್ರೂ ನಮಗೊಂದು ಖುಷಿಯಾಗ್ಯದ. ಯಾಕಂದ್ರೆ ಪುರಾಣಿಕರು ಅವರು ಒಂದು ಅಲ್ಲಿ ಏನು ನಡೀತದ ಕೆಟ್ಟ ಗುಣಗಳನ್ನು ಬಿಡ್ಬೇಕು, ಚಲೋ ಗುಣಗಳನ್ನು ಮನೆಗೆ ಒಯ್ಬೇಕಂತಾರ. ತಂದೆ ಅದು ನಮ್ಮ ತಂದೆ ತಾಯಿಯಂದಿರ್ಬೋದು, ಕೆಟ್ಟ ಗುಣಗಳನ್ನು ಇಲ್ಲೇ ಬಿಡ್ಬೇಕು, ಒಳ್ಳೆ ಗುಣಗಳನ್ನು ಒಯ್ಬೇಕು. ನಮ್ಗೆ ನಾವು ನಿಮ್ಮ ಮಕ್ಕಳೇ ಇವಿ. ಆ ಒಳ್ಳೆ ಗುಣಗಳು ನಮ್ಗೆ ನೀವು ಕಲಿಸಿದ್ರೆ ನಾವು ಕಲಿತೀವಿ, ನೀವು ಕಲಿಸಿದ್ರೆ ನಮ್ಗೆ ಕಲಿಯಕ್ಕೆ ಸಾಧ್ಯ ಇಲ್ಲ. ತಾಯಿ ಮಗನಿಗೆ ಏನು ಕಲಿಸ್ತಾಳ ಮುಂದೆ ಅದೇ ಬರ್ತದ, ಅದೇ ಶತಸಿದ್ಧದ. ಅದಕ್ಕೆ ಎಲ್ಲರೂ ಒಂದು ಒಂದು ಯತ್ನಾಳ ಗ್ರಾಮದಲ್ಲಿ ಇದೇನು ಶರಣ ಬಸವೇಶ್ವರ ಮಹಾದಾಸೋಹಿ ಶರಣ ಬಸವೇಶ್ವರ ಪುರಾಣ ಚೀರಿ, ಇದು ಏನು ಸಾಮಾನ್ಯ ಪುರಾಣ ಅಲ್ಲ. ಶರಣ ಬಸವೇಶ್ವರರು ಎಲ್ಲಿ ಅಂದ್ರೆ ಜಗತ್ತು ತುಂಬಾ ಅಲ್ಲ. ಬಸವಣ್ಣನವರು ಶರಣ ಬಸವ ಶರಣ ಬಸವೇಶ್ವರದ ಒಂದು ಹೆಂಗದಪ್ಪ ಅಂದ್ರೆ ನೀವು ಬೇರೆ ರಾಜ್ಯಕ್ಕೆ ಹೋದ್ರು ಕಲಬುರಗಿ ಶರಣ ಬಸಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತದ. ಸೊಲಾಪುರಕ್ಕೆ ಹೋಗ್ಬೋದು, ನೀವು ಕೋಲಾಪುರಕ್ಕೆ ಹೋಗ್ಬೋದು, ಈ ಕಡೆ ಆಂಧ್ರಕ್ಕೆ ಹೋಗ್ಬೋದು. ಆದ ಕಾರಣ ನನಗೊಂದೆರಡು ಮಾತಾಡ್ಲಕ್ಕ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಯತ್ನಾಳ ಗ್ರಾಮದ ಗುರು ಹಿರಿಯರಿಗೂ ಮತ್ತು ತಂದೆ ತಾಯಿಯರಿಗೂ ನನ್ನ ಒಂದೆರಡು ಮಾತುಗಳು ಮುಗಿಸಿ ಆ ತಾಯಿ ಪಾದಕ್ಕೆ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಮಾತು.